ವೀಕ್ಷಕರೇ ನಮಸ್ಕಾರ. ದಯವಿಟ್ಟು ಇದನ್ನು ನೋಡಲೇಬೇಕು ನೀವು. ಪ್ರತಿಯೊಬ್ಬ ತಂದೆ ತಾಯಿ ಕೂಡ ಇದನ್ನು ನೋಡಲೇಬೇಕು. ಯಾಕಂದ್ರೆ ಒಬ್ಬ ಮೇಷ್ಟ್ರು ಮಕ್ಕಳಿಗೆ ಕರಾಟೆ ಹೇಳ್ಕೊಡ್ತಾರೆ, ಭಾಳ ಅದ್ಭುತವಾಗಿ ಹೇಳ್ಕೊಡ್ತಾರೆ. ನೋಡ್ಬೇಕು, ಇಷ್ಟು ಚಿಕ್ಕ ಮಕ್ಕಳಿಗೆ ಹೇಳ್ಕೊಡೋದು ಸುಮ್ಮನೆ ತಮಾಷೆ ಮಾತಲ್ಲ. ಯಾಕಂದರೆ ಮಕ್ಕಳು ಯಾರೂ ಕೂಡ ಅವ್ರ ಮಾತು ಹೇಳಿದ ಅರ್ಥ ಆಗಲ್ಲ. ಕೆಲವ್ಕೆ ಅರ್ಥ ಆಗುತ್ತೆ, ಕೆಲವ್ಕೆ ಅರ್ಥ ಆಗಲ್ಲ, ಅರ್ಥ ಆಗೋದೇ ಇಲ್ಲ. ಆದರೂ ಕೂಡ ಅವರು ತಾಳ್ಮೆಯಿಂದ, ಸಮಾಧಾನದಿಂದ ಆ ಮಕ್ಕಳಿಗೆ, ಒಂದೆರಡು ಮಕ್ಕಳಿಗಲ್ಲ, ಸುಮಾರು ಒಂದು 25-30 ಮಕ್ಕಳಿಗೆ ಕರಾಟೆ ಹೇಳ್ಕೊಡ್ತಾರೆ ಇವರು ಭಾಳ ಅದ್ಭುತವಾಗಿ. ಈ ಮೇಷ್ಟ್ರಿಗೆ ತಾಳ್ಮೆಗೆ, ಈ ಶಿಕ್ಷಕರ ಒಂದು ತಾಳ್ಮೆಗೆ ನಿಜವಾಗ್ಲೂ ನಮ್ಮ ಕಡೆಯಿಂದ ಒಂದು ಕೋಟಿ ಕೋಟಿ ನಮಸ್ಕಾರಗಳು. ಅಷ್ಟು ನೀಟಾಗಿ, ಅಷ್ಟು ಅದ್ಭುತವಾಗಿ ಹೇಳ್ಕೊಡ್ತಾರೆ. ನಾನು ಗಮನಿಸ್ತಾ ಇದ್ದೆ, ಸುಮಾರು ದಿವಸದಿಂದ ನೋಡ್ತಾನೆ ಇದ್ದೆ. ಆದರೆ ಒಂದಿನ ವೀಡಿಯೋ ಮಾಡ್ಕೊಂಡೆ, ಹಾಕ್ಬೇಕನ್ನಿಸ್ತು, ಈ ಮೇಷ್ಟ್ರ ಬಗ್ಗೆ ಮಾತಾಡ್ಬೇಕನ್ನಿಸ್ತು. ಯಾಕಂದರೆ ಇವತ್ತಿನ ದಿನಗಳಲ್ಲಿ ತಾಳ್ಮೆ ಕಡಿಮೆ, ತುಂಬ ತುಂಬ ಕಡಿಮೆ ತಾಳ್ಮೆಗಳು. ಇವತ್ತಿನ ಶಿಕ್ಷಕರು ಅವರು ಕೂಡ ಮದ್ಯಪಾನ ಪ್ರಿಯರಾಗ್ಬಿಟ್ಟಿದ್ದಾರೆ. ನಮ್ಮ ಕಾಲದ ಶಿಕ್ಷಕರು ಹಂಗಿರಲಿಲ್ಲ, ಭಾಳ ಅದ್ಭುತವಾಗಿದ್ದರು. ಯಾರೂ ಕೂಡ ಒಂಚೂರು ಎಣ್ಣೆ ಕೂಡ ಮುಟ್ತಾ ಇರಲಿಲ್ಲ, ಕುಡಿತಾನೆ ಇರಲಿಲ್ಲ ಯಾರನ್ನು. ಆ ಥರ ಇದ್ದರು ಮೇಷ್ಟ್ರುಗಳು. ನಮಗೆ ಆ ಥರ ಪಾಠ ಹೇಳ್ಕೊಡೋರು, ಅಂಥ ಅದ್ಭುತವಾದ ಪಾಠದಲ್ಲಿ ಕಥೆಗಳನ್ನು ಹೇಳ್ಕೊಡೋರು. ನಮ್ಮ ಕತೆ ಮುಂದೆ ನಾವು ಪಾಠ ಹೇಳ್ಬೇಕಾದ್ರೆ ಕಥೆಗಳನ್ನು ಹಂಗೆ ನಮ್ಮ ಕಣ್ಣು ಮುಂದೆ ತೋರ್ಸೋ ಥರ ಇರುವವೆಲ್ಲ, ಆ ರೀತಿ ಪಾಠ ಮಾಡೋರು. ಇವಾಗೆಲ್ಲ ಆ ರೀತಿ ಮೇಷ್ಟ್ರುಗಳು ಭಾಳ ಕಡಿಮೆ. 10 ಜನದಲ್ಲಿ ಒಬ್ಬರಿಬ್ಬರು ಸಿಗ್ಬೋದು. ನಿಜವಾಗ್ಲೂ ಈ ಮೇಷ್ಟ್ರು ನೋಡಿ.
ನೋಡಿ ಸ್ನೇಹಿತರೆ, ಇದು ವಿಜಯನಗರದ ಒಂದು ಸ್ಕೂಲು. ಮೇಷ್ಟ್ರು ಇವರು ಕರಾಟೆ ಹೇಳ್ಕೊಡ್ತಾರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಕರಾಟೆ ಹೇಳ್ಕೊಡ್ತಾರೆ. ನಿಜವಾಗ್ಲೂ ಏನಪ್ಪ ಅಂದರೆ ಭಾಳ ಇವರಿಗೆ ತುಂಬ ತಾಳ್ಮೆ ಇದೆ, ಮೇಷ್ಟ್ರಿಗೆ ತುಂಬ ತುಂಬ ತಾಳ್ಮೆ ಇದೆ. ಯಾಕಂದರೆ ಮಕ್ಕಳು ಎಷ್ಟು ತಪ್ಪು ಮಾಡಿದರೂ ಕೂಡ ಅವರಿಗೆ ಸಮಾಧಾನದಿಂದ ಹೇಳ್ತಾರೆ. ಅವರು ಲೆಫ್ಟ್ ಅಂದರೆ ಇವು ರೈಟ್ ಅಂತವೆ, ಇವು ರೈಟ್ ಅಂದರೆ ಅವು ಲೆಫ್ಟ್ ಅಂತವೆ. ಇವಾಗ ಮನೆಯಲ್ಲಿ ಒಂದೊಂದು ಮಕ್ಕಳು ಕೂಡ ಇವತ್ತು ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ. ಏನಾರ ಮಕ್ಕಳು ತೀಟೆ ಮಾಡಿದ್ರೆ ತೆಗೆದು ಪೈಪ್ ಪೈಡ್ ಅಂತ ಹೊಡೆಯೋದು, ಇಲ್ಲ ಏನಾರ ಮಾಡೋದು, ಆ ಥರ ಮಾಡ್ತಾರೆ. ಆದರೆ ಇಷ್ಟು ಇಂಥ ಮಕ್ಕಳನ್ನು, ಈ ಮಕ್ಕಳಿಗೆ ಒಂದು ಸರಿ ಮಾಡೋದಿದೆಯಲ್ಲ, ನಿಜವಾಗ್ಲೂ ಅದು ಗ್ರೇಟ್. ಅದು ಅವ್ರ ಮೇಷ್ಟ್ರುಗಳು ಹೊಡಿಬೋದು, ಬೈಬೋದು, ಅದನ್ನು ಸಹಿಸ್ಕೋಬೇಕು. ಮನೆಯಲ್ಲಿರೋ ತಂದೆ ತಾಯಿದ್ರು ಕೂಡ ಸಹಿಸ್ಕೋಬೇಕು. ನಿಜವಾಗ್ಲೂ ಇಷ್ಟು ಚಿಕ್ಕ ಮಕ್ಕಳಿಗೆ ತಾಳ್ಮೆಯಿಂದ ಹೇಳ್ಕೊಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ, ಯಾವುದೇ ಕೂಡ ಯಾರಿಗೂ ಬೈತಾ ಇಲ್ಲ, ಯಾರಿಗೂ ಬೈಲೂ ಇಲ್ಲ. ಅವರು ಎಡಗಡೆ ಕಾಲಿಟ್ಟರೆ ಇವರು ಬಲಗಡೆ ಬಿಡ್ತವೆ, ಬಲಗಡೆ ಇಟ್ಟರೆ ಇವರು ಎಡಗಡೆ ಇಡ್ತವೆ. ಅಷ್ಟು ಕೂಡ ತಾಳ್ಮೆಯಿಂದ ಹೇಳ್ಕೊಡ್ತಾರೆ. ಈ ಮೇಷ್ಟ್ರಿಗೆ ಒಂದು ಸೆಲ್ಯೂಟು, ಈ ಮೇಷ್ಟ್ರಿಗೆ ಒಂದು ಸೆಲ್ಯೂಟು. ನಿಜವಾಗ್ಲೂ ತಾಳ್ಮೆಯಿಂದ ಮಕ್ಕಳಿಗೆ ಹೇಳ್ಕೊಡ್ತಾರೆ. ನನ್ನ ತಂದೆ ತಾಯಿಗೆ, ಪ್ರತಿಯೊಬ್ಬ ತಂದೆ ತಾಯಿಗೆ ಹೇಳ್ತೀನಿ, ಮಕ್ಕಳು ತಪ್ಪು ಮಾಡಿದ್ರೆ ಬೈರಿ, ಮುದ್ದಾಡಬೇಡಿ, ಅವ್ರನ್ನ ಹೊಗಳಕ್ಕೆ ಹೋಗಬೇಡಿ. ಈಗಲಿಂದನೇ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗತ್ತಾ ಅಂತ ಗಾದೆನೇ ಇದೆ. ಚಿಕ್ಕ ಮಕ್ಕಳಿಂದನೇ ನಾವು ಚೆನ್ನಾಗಿ ಬೆಳೆಸಿದರೆ, ಚಿಕ್ಕ ಮಕ್ಕಳಿಂದನೇ ಮಕ್ಕಳಿಗೆ ಕಷ್ಟ ಎಲ್ಲ ತೋರಿಸಿದ್ರೆ ಅವು ಮುಂದೆ ಒಳ್ಳೆ ಜೀವನ ಮಾಡ್ತವೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಮಾತು ಕೇಳಲ್ಲ. ಚೆನ್ನಾಗಿ ಓದಿ ಆದಮೇಲೆ ನಿಮ್ಮನ್ನು ಎಲ್ಲರೂ ಆಶ್ರಮದಲ್ಲಿ ಬಿಟ್ಬಿಟ್ಟು ಹೊರ್ಟೋಯ್ತವೆ. ಅದರಿಂದ ಮೇಷ್ಟ್ರು ಬೈಬೋದು, ಹೊಡಿಬೋದು, ಅದನ್ನು ಅಮ್ಮ ನನಗೆ ಮೇಷ್ಟ್ರು ಹೊಡೆದ್ರು, ಅಮ್ಮ ನನಗೆ ಬೈದರು ಅಂತಂದೇಳಿ ಮನೆಗೆ ಬಂದಾಗ, ಹೌದಾ, ನೀನು ತಪ್ಪು ಮಾಡಿರ್ತೀಯ, ಅವ್ರು ಬೈದವ್ರೆ, ನೀನು ತಪ್ಪು ಮಾಡಿರ್ತೀಯ, ಅವ್ರು ಹೊಡೆದಿದ್ದಾರೆ ಅಂತಂದೇಳಿ ಆ ಮಕ್ಕಳನ್ನ ಸಮಾಧಾನ ಮಾಡಿ ಕುಂದ್ರಸಕ್ಕು. ಅದು ಬಿಟ್ಬಿಟ್ಟು ಹೌದಾ ಬೈದ್ರಾ, ಯಾಕೆ ಹೊಡೆದ್ರು, ಯಾಕೆ ಬೈದ್ರು ಅಂತಂದೇಳಿ ಆ ಮಕ್ಕಳ ಮುಂದೆ ಮೇಷ್ಟ್ರಿಗೆ ಬೈಯಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಒಂದು ಮಕ್ಕಳನ್ನ ಸರಿಯಾಗಿ ನೋಡೋಕೆ ಆಗದಿರೋರು ನಿಮ್ಮ ಮೇಷ್ಟ್ರುಗಳು ನೋಡಿ ಸುಮಾರು ಒಂದು 30 ಹುಡುಗರವೆ, ಅವನ್ನೆಲ್ಲ ಸುಧಾರಿಸ್ಕೋಬೇಕು. ಅರ್ಥ ಮಾಡ್ಕೊಳ್ಳಿ, ಒಳ್ಳೆ ಬುದ್ಧಿ ಕಲಿಸಿ ಮಕ್ಕಳಿಗೆ.
ಪ್ರತಿಯೊಬ್ಬರು ತಂದೆ ತಾಯಿಗಳನ್ನ ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳನ್ನು ಚಿಕ್ಕವರಿದ್ದಾಗಲೇ ನಾವು ಸರಿ ದಾರಿ ತರಬೇಕು. ದೊಡ್ಡವರಾದ ಮೇಲೆ ಯಾರೂ ಕೂಡ ಯಾರ ಮಾತು ಕೇಳಲ್ಲ. ಇವತ್ತಿನ ಮಕ್ಕಳು ಯಾರ ಮಾತು ಕೇಳಲ್ಲ. ನಾವೇನಾರು ಏಯ್ ಅಂದರೆ ಏನು ಅಂತ ಮಾತಾಡ್ತಾರೆ. ಆ ಮಟ್ಟಕ್ಕೆ ಇವತ್ತು ನಾವು ಮಕ್ಕಳನ್ನು ಅತಿ ಹೆಚ್ಚು ಪ್ರೀತಿ ತೋರಿಸಿ ತೋರಿಸಿ ನಾವು ಆ ಮಕ್ಕಳನ್ನ ಆ ರೀತಿ ತಗೊಂಬಂದು ನಿಲ್ಸಿದ್ದೀವಿ. ಯಾಕಂದ್ರೆ ಮೇಷ್ಟ್ರ ಕೈಯಲ್ಲಿ ಮುಂಚೆ ಕೋಲಿತ್ತು, ಅವಾಗ ಒಳ್ಳೆ ವಿದ್ಯಾರ್ಥಿಗಳಾಗೋರು. ಈಗ ಮೇಷ್ಟ್ರ ಕೈಯಲ್ಲಿ ಕೋಲಿಲ್ಲ, ಪೊಲೀಸರ ಕೈಯಲ್ಲಿ ಕೋಲಿದೆ ಇವಾಗೆಲ್ಲ. ಆ ರೀತಿ ತಗೊಂಬಂದು ನಿಂತ್ಕೊಂಡಿದ್ದಾರೆ. ದಯವಿಟ್ಟು ಮಕ್ಕಳನ್ನ ಚಿನ್ನೂ ಬಂಗಾರು ಜಾಸ್ತಿ ಮುದ್ದಾಡಬೇಡಿ. ನಿಮ್ಮ ಕಷ್ಟಗಳನ್ನು ಮಕ್ಕಳಿಗೆ ತೋರಿಸಿ ಯಾವ ರೀತಿ ಬದುಕಬೇಕು, ಯಾವ ರೀತಿ ಜೀವನ ಮಾಡಬೇಕಂತ ಆ ಓದಿನ ಜೊತೆಗೆ ಕೆಲಸದ ಬಗ್ಗೆನೂ ಹೇಳಬೇಕು, ಆ ಬದುಕಿನ ಬಗ್ಗೆನೂ ಹೇಳ್ಕೊಡ್ಬೇಕು. ಆದರೆ ಇವತ್ತಿನ ತಂದೆ ತಾಯಿಗಳು ಸಮಾಧಾನ ಇಲ್ಲ, ತಾಳ್ಮೆ ಇಲ್ಲ, ಬಿಜಿ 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 ಕೆಲಸ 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 ಅಂತಂದು ಹೇಳ್ಬಿಟ್ಟು ಮಕ್ಕಳು ಓದಬೇಕು, ಚೆನ್ನಾಗಿ ಓದಬೇಕು, ನಾವು ಕಷ್ಟ ಬಿದ್ದಿದ್ದೀವಿ, ಮಕ್ಕಳು ಕಷ್ಟ ಬೀಳಬಾರ್ದು. ಮತ್ತು ಮಕ್ಕಳು ಮುಂದೆ ಏನು ಬೇಕು, ಯಾಕೆ ಓದಿಸ್ತೀರ ಮಕ್ಕಳನ್ನ? ಮಕ್ಕಳೇ ಕಷ್ಟ ಬೀಳಬಾರ್ದು ಅನ್ನಂಗಿದ್ರೆ, ಮಕ್ಕಳು ನಾವು ಕಷ್ಟ ಬಿದ್ದಿದ್ದೀವಿ, ಮಕ್ಕಳು ಕಷ್ಟ ಬೀಳಬಾರ್ದು ಅನ್ನಂಗಿದ್ರೆ ಮೆಕ್ಕೆ ಯಾಕೆ ಓದಿಸ್ತೀರಾ? ಮಕ್ಕಳನ್ನ ಮನೆ ಕುಂದ್ರಿಸ್ಬಿಡಿ, ಅವ್ರಿಗೋಸ್ಕರ ಆಸ್ತಿ ಮಾಡಿ, ಮಕ್ಳಿಗೆ ಚೆನ್ನಾಗಿ ಆಸ್ತಿ ಮಾಡಿಬಿಡಿ, ಕೋಟಿಗಟ್ಟಲೆ ಆಸ್ತಿ ಮಾಡಿ ಅವ್ರನ್ನ ಸುಮ್ಮನೆ ಕುಂದ್ರಿಸ್ಬಿಡಿ. ಯಾಕೆ ಸುಮ್ಮನೆ ಓದಿಸಿ ಅವ್ರನ್ನೆಲ್ಲ ಹಾಳು ಮಾಡ್ತೀರಿ? ತಂದೆ ತಾಯಿ ಇವತ್ತು ಮಕ್ಕಳನ್ನ ಹಾಳು ಮಾಡ್ತಾಯಿದ್ರೆ ತಂದೆ ತಾಯಿಗಳು. ಶಾಲೆಗೆ ಸರಿಯಾದ ರೀತಿಲಿ ವ್ಯವಸ್ಥೆ ಪಾಠಗಳಿಲ್ಲ ಇವತ್ತು. ಪಾಠ ಇದ್ರೂ ಕೇಳೋರಿಲ್ಲ, ಗೊತ್ತಾಯ್ತಾ? ಕೇಳೋರಿಲ್ಲ. ತಂದೆ ತಾಯಿಗಳು ಅಷ್ಟೇ, ಯಾರಾದರೂ ಮೇಷ್ಟ್ರು ಹೊಡೆದ್ರೆ ಬೈದ್ರೆ, ಏನ್ರಿ ನಮ್ಮ ಮಗನ ಹೊಡೆದ್ರಂತ್ರೆ ಬೈದಂತ್ರೆ, ಯಾಕೆ ಬೈಯೋದು, ಫೀಸ್ ಕಟ್ಟಿಲ್ವಾ, ಪಾಠ ಹೇಳ್ಕೊಡಿ, ಈ ರೀತಿ ಎಲ್ಲ ಇದನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ಬುದ್ಧಿ ಕಲಿಸಿ, ಒಳ್ಳೆ ಪಾಠ ಕಲಿಸಿ. ಬರೀ ಸ್ಕೂಲಲ್ಲಿ ಮಾತ್ರ ಅಲ್ಲ ಪಾಠ ಕಲಿಸ್ಬೇಕಾಗಿರೋದು, ಮನೆಯಲ್ಲೂ ಕೂಡ ನಾವು ಕಲಿಸ್ಬೇಕಾಗಿದೆ. ತಾಳ್ಮೆ ಮುಖ್ಯ. ಇವತ್ತು ಮೇಷ್ಟ್ರಿಗೆ ತಾಳ್ಮೆ ಕಡಿಮೆ, ಬಹಳ ಕಡಿಮೆ. ಆದರೆ ಇಂಥ ಮೇಷ್ಟ್ರುಗಳು ಸಿಗೋದು ಭಾಳ ಅಪರೂಪ, ಕಡಿಮೆ. ಅಂಥದ್ರಲ್ಲಿ ಇವರು ಮಕ್ಕಳಿಗೆ ಇಷ್ಟೊಂದು ಅದ್ಭುತವಾಗಿ ಕರಾಟೆ ಹೇಳ್ಕೊಡ್ತಾ ಇದ್ದಾರೆ. ನೀವು ಕೂಡ ಅಷ್ಟೇ ಮಕ್ಕಳಿಗೆ ಮನೆಯಲ್ಲಿ ಕುಂದ್ರಿಸ್ಕೊಂಡು ಒಂದು ಅರ್ಧ ಗಂಟೆ ಸಮಯ, ಅರ್ಧ ಗಂಟೆ ತಗೊಳ್ಳಿ, ಒಂದು ದಿನಕ್ಕೆ ಅರ್ಧ ಗಂಟೆ ತಗೊಳ್ಳಿ ಅವ್ರ ಜೊತೆಗೆ. ಬರೀ ಕೆಲಸ ಕೆಲಸ ಇದ್ದದ್ದೇ ಕೆಲಸ ಅದು. ಅರ್ಧ ಗಂಟೆ ಮಕ್ಕಳಿಗೆ ಮೀಸಲಿಡಿ, ಗೊತ್ತಾಯ್ತಾ? ಒಂದು ಅರ್ಧ ಗಂಟೆ ಮಕ್ಕಳ ಹತ್ರ ಮಾತಾಡೋದು, ಪಾಠ ಹೇಳ್ಕೊಡೋದು, ಆಟ ಆಡೋದು, ಏನಾದರೂ ವಿಚಾರಗಳನ್ನು ಮಕ್ಕಳ ಹತ್ರ ಮಾತಾಡಿದರೆ ಅವು ಮಕ್ಕಳಿಗೆ ಗೊತ್ತಾಯ್ತವೆ. ಅಯ್ಯೋ ನಮ್ಮಪ್ಪ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ, ಅಯ್ಯೋ ನಮ್ಮಮ್ಮ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ, ನಾವು ಕೂಡ ಅವರಿಗೆ ಸಹಾಯ ಮಾಡಬೇಕು, ಅವ್ರಿಗೂ ಕೂಡ ಹೆಲ್ಪ್ ಆಗಬೇಕು. ಈ ರೀತಿ ಮಕ್ಕಳಿಗೆ ಒಂದು ಬುದ್ಧಿವಾದ ಹೇಳಬೇಕು, ಮಕ್ಕಳಿಗೂ ಅರಿವು ಮೂಡಿಸ್ಬೇಕು. ಆ ಥರ ಕೆಲಸ ಮಾಡಿ ಅಂತಂದೇಳಿ ಪ್ರತಿಯೊಬ್ಬ ತಂದೆ ತಾಯಿಗೂ ಕೇಳ್ಕೊಂತದೀನಿ. ನಮಸ್ಕಾರ.